ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭಾರೀ ಮಳೆ ಮುಂದುವರೆದಿದೆ. ಕುದುರೆಮುಖ ವ್ಯಾಪ್ತಿಯಲ್ಲಿ ಭಾರೀ ಮಳೆಗೆ ರಸ್ತೆಗೆ ಅಡ್ಡಲಾಗಿ ಮರಗಳು ಬಿದ್ದು ಸಂಚಾರ ಅಸ್ತವ್ಯಸ್ತ ಆಗಿ ಸಂಪರ್ಕ ಕಡಿತಗೊಂಡಿದೆ. ಇನ್ನು ಕಳಶ ತಾಲೂಕಿನ ಬಸರಿಕಲ್ಲ ಚೆಕ್ಪೋಸ್ಟ್ ಬಳಿ ರಸ್ತೆಯುದ್ದಕ್ಕೂ ಅಲ್ಲಲ್ಲಿ ಮರಗಳು ಬಿದ್ದು ಸಂಚಾರಕ್ಕೆ ಅಡ್ಡಿಯಾಗಿದೆ. ಈ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಒಂದು 3 ಗಂಟೆಗಳ ಕಾಲ ಅಲ್ಲಿ ಸಿಲ್ಕೊಂಡ್ಬಿಡ್ತು. ಇನ್ನು ರಸ್ತೆಗೆ ಬಿದ್ದಂತ ಮರಗಳ ಬಗ್ಗೆ ಮಾಹಿತಿ ತಿಳಿಸಿದ್ರೂ ಕೂಡ ಸ್ಥಳಕ್ಕೆ ಅಧಿಕಾರಿಗಳು ಯಾರೂ ಬಂದಿಲ್ಲ ಅಂತೆ. ನದಿ ಪಾತ್ರದ ಜನರಿಗೆ ಎಚ್ಚರಿಕೆ ನೀಡದೆ ನದಿಗೆ ನೀರು ಬಿಟ್ಟಿದ್ದಕ್ಕೆ ತುಂಗಭದ್ರಾ ಆಡಳಿತ ಮಂಡಳಿಯ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ತುಂಗಭದ್ರಾ ಜಲಾಶಯ ತುಂಬಿ ಹರಿತಾ ಇದ್ದು, ಜಲಾಶಯದಿಂದ ಏಕಾಏಕಿಯಾಗಿ ನದಿಗೆ ನೀರು ಬಿಡಲಾಗಿದೆ. ಜಲಾಶಯದ 7 ಕ್ರಸ್ಟ್ ಗೇಟ್ಗಳು ಸಮಸ್ಯೆಗಿದ್ದು ಇನ್ನು ಬೆಂಡಾಗಿವೆ. ನಿನ್ನೆ 3 ಗೇಟ್ ಮಾತ್ರ ಓಪನ್ ಮಾಡಲಾಗಿತ್ತು. ಇವತ್ತು 14 ಗೇಟ್ಗಳ ಮೂಲಕ ನದಿಗೆ ನೀರನ್ನ ಹರಿಬಿಡಲಾಗಿದೆ. ಸಮಸ್ಯೆಯಾಗಿರುವಂತಹ 7 ಕ್ರಸ್ಟ್ ಗೇಟ್ ಬಿಟ್ಟು ಅಕ್ಕಪಕ್ಕದ ಗೇಟ್ಗಳಿಂದ ನೀರೀಗನ್ನ ಅದನ್ನ ಬಿಡಲಾಗುವಂತ ಕೆಲಸಗಳು ಮಾಡ್ತಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಸುರಿತಾ ಇದ್ದು, ತುಂಗಾ ನದಿ ಅಪಾಯದ ಮಟ್ಟವನ್ನ ಮೀರಿ ಹರಿಯುತ್ತಿದೆ. ಶೃಂಗೇರಿಯಲ್ಲಿ ರಸ್ತೆ ತುಂಬಾ ನೀರು ನಿಂತು ಜಲಾವೃತ ಆಗಿದೆ. ಹೀಗೆ ಮಳೆ ಮುಂದುವರೆದರೆ ಗಾಂಧಿ ಮೈದಾನ ಪ್ಯಾರಲಲ್ ರಸ್ತೆ ಜಲಾವೃತ ಆಗುವಂತ ಸಾಧ್ಯತೆ ಇದೆ. ಇನ್ನು ಹೊಲ ಗದ್ದೆ ತೋಟಗಳಿಗೂ ಕೂಡ ನೀರು ನುಗ್ಗಿ ಅಡಿಕೆ, ಕಾಫಿ ಬೆಳೆಗೆ ಕೊಳೆ ರೋಗ ಬರುವಂತ ಭೀತಿಯಲ್ಲಿ ಅಲ್ಲಿನ ಜನ ಇದ್ದಾರೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಿದ್ದು, ಯಾದಗಿರಿಯ ಕೃಷ್ಣಾ ನದಿ ತೀರದಲ್ಲಿ ಪ್ರವಾಹದ ಭೀತಿ ಶುರುವಾಗಿದೆ. ಹುಣಸಗಿ ತಾಲೂಕಿನ ನಾರಾಯಣಪುರದ ಬಸವಸಾಗರ ಜಲಾಶಯದಿಂದ ಭಾರೀ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಲಾಗಿದ್ದು, ಡ್ಯಾಂನಿಂದ 24 ಗೇಟ್ನ ಓಪನ್ ಮಾಡಿ 1 ಲಕ್ಷ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಈಗಾಗಲೇ ಡ್ಯಾಂಗೆ 1 ಲಕ್ಷ ಕ್ಯೂಸೆಕ್ ನೀರು ಒಳಹರಿವು ಇದ್ದು, 33.33 ಟಿಎಂಸಿ ಸಂಗ್ರಹ ಸಾಮರ್ಥ್ಯದ ಜಲಾಶಯದಲ್ಲಿ 32 ಟಿಎಂಸಿ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಗಜಗಿನ ಹಾಳು ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಠಡಿಗಳು ಶಿಥಿಲಾವಸ್ಥೆಗೆ ತಲುಪಿವೆ. 54 ಮಕ್ಕಳಿರುವಂತಹ ಶಾಲೆಯಲ್ಲಿ 3 ಕೊಠಡಿಗಳಿವೆ. ಆದರೆ ಮಳೆ ಬಂದಾಗ ಕೊಠಡಿಗಳು ಸೋರ್ತಾ ಇದ್ದು, ಪ್ರಾಣ ಭಯದಲ್ಲೇ ಮಕ್ಕಳು ಪಾಠ ಕೇಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಅನೇಕ ಕಡೆ ಮೇಲ್ಛಾವಣಿ ಕುಸಿದು ಬೀಳುವಂತಹ ಆತಂಕ ಇದೆ. ಸರ್ಕಾರಿ ಶಾಲೆಗಳ ದುರಸ್ತಿ ಮತ್ತು ಹೊಸ ಕೊಠಡಿಗಳ ನಿರ್ಮಾಣ ಭಾಗ್ಯವನ್ನ ಸರ್ಕಾರ ನೀಡಬೇಕಾಗಿದೆ.
5ನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಜ್ಜಿಗಿನಾಳು. 3 ಕೊಠಡಿಗಳು ಸೋರುತ್ತವೆ. ಅವು ನಾವು ಅಲ್ಲಿ ನಾವು ಅದ್ರ ಒಳಗೆ ಕುಂದ್ರಬೇಕಂದ್ರೆ ನಮಗೆ ತೊಂದರೆ ಆಗುತ್ತದೆ. ಇಲ್ಲಿ ಹೊರಗೆ ಬಂದು ಸಾರು ಪಾಠ ಮಾಡುತ್ತಾರೆ ಅಧಿಕಾರಿಗಳು ನಮಗೆ.
ನಮ್ಮ ಶಾಲೆಯಲ್ಲಿ 3 ಕೊಠಡಿಗಳು ಸೋರುತ್ತಿವೆ. ನಾವು ಹೊರಗಡೆ ಕುಂತ್ಕೊಂಡು ಪಾಠ ಮಾಡ್ತಿದ್ದೀವಿ. ನಮ್ಮ ಸರ್ ಹೊರಗಡೆ ಕುತ್ಕೊಂಡು ಪಾಠ ಮಾಡ್ತಿದ್ದಾರೆ. ನಮಗೆ ಒಳಗೆ ಕುಂದ್ರಕ್ಕೆ ಭಯ ಆಗ್ತಿದೆ. ಮಳೆ.
ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತ್ಗೆ ಮೊದಲ ಚುನಾವಣೆ ನಡೆದಿದ್ದು, ಒಟ್ಟು 17 ಸದಸ್ಯರ ಆಯ್ಕೆಗೆ ಮತದಾನ ನಡೆಯಿತು. ಆಗಸ್ಟ್ 20ರಂದು ಚುನಾವಣಾ ಫಲಿತಾಂಶ ಹೊರಬರುತ್ತೆ. ಒಟ್ಟು 13,494 ಮತದಾರರು ಈ ಕ್ಷೇತ್ರದಲ್ಲಿದ್ದಾರೆ. 6,939 ಮಹಿಳಾ ಮತದಾರರು, ಇನ್ನು 6,555 ಪುರುಷ ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಒಟ್ಟು 17 ವಾರ್ಡ್ನ 22 ಮತಗಟ್ಟೆಯಲ್ಲಿ ಮತದಾನ ನಡೆಯಿತು. ರೈತ ಸಂಪರ್ಕ ಕೇಂದ್ರದಲ್ಲಿ ಕೃಷಿ ಸಲಕರಣೆಗಳಿಗೆ ರೈತರಿಂದ ಹಣ ವಸೂಲಿ ಮಾಡ್ತಿರುವಂತಹ ವಿಡಿಯೋ ಈಗ ವೈರಲ್ ಆಗಿದೆ. ರಾಯಚೂರಿನ ಗುರಗುಂಟ ರೈತ ಸಂಪರ್ಕ ಕೇಂದ್ರದಲ್ಲಿ ರೈತರಿಂದ ಹಣ ವಸೂಲಿ ಕಾರ್ಯ ನಡೆದಿದೆ. ಕೃಷಿ ಇಲಾಖೆಯಿಂದ ರೈತರಿಗೆ ಸಲಕರಣೆ ನೀಡಬೇಕಾದ್ರೆ ಒಬ್ಬ ರೈತ 300 ರೂಪಾಯಿ ಕೊಡಬೇಕು. ಸುಮಾರು 2,000 ರೈತರಿಂದ ಹೊರಗುತ್ತಿಗೆ ಆಧಾರದಲ್ಲಿ ಸದ್ಯ ಈಗ ಹಣವನ್ನು ವಸೂಲಿ ಮಾಡ್ತಾ ಇದ್ದು ಆ ಗುತ್ತಿಗೆದಾರ. ಇನ್ನು ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ರೈತರು ಒತ್ತಾಯಿಸಿದ್ದಾರೆ. ಐಮಂಗಲ ಪೊಲೀಸ್ ತರಬೇತಿ ಶಾಲೆಯಲ್ಲಿ ಪ್ರಶಿಕ್ಷಣಾರ್ಥಿಗಳಿಗೆ ಬೆದರಿಸಿ ಹಣ ವಸೂಲಿ ಮಾಡಿದ ಆರೋಪವೊಂದು ಕೇಳಿಬಂದಿದೆ. ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ಪೊಲೀಸ್ ತರಬೇತಿ ಶಾಲೆಯಲ್ಲಿ ಘಟನೆ ನಡೆದಿದೆ. ಸೌಂಡ್ ಸಿಸ್ಟಮ್, ಹುಟ್ಟುಹಬ್ಬ, ಇನ್ನು ಡ್ರೈ ಫ್ರೂಟ್ಸ್ ಹೆಸರಿನಲ್ಲಿ ಸಾವಿರಾರು ರೂಪಾಯಿ ವಸೂಲಿ ಮಾಡ್ತಾ ಇದ್ದು, ಇನ್ನು ಇಬ್ಬರು ಪೊಲೀಸ್ ಸಿಬ್ಬಂದಿ ಆಗಿರುವಂತಹ ಚಿತ್ರದುರ್ಗದ ಡಿಎಆರ್ ಪೊಲೀಸ್ ಪೇದೆ ಮಾಲಿಂಗಪ್ಪ, ರವಿನಾಯ್ಕ ವಿರುದ್ಧ ಐಮಂಗಲ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ತರಬೇತಿ ಶಾಲೆ ಪ್ರಾಂಶುಪಾಲ ಎಸ್ ಶ್ರೀನಿವಾಸ ಕೇಸನ್ನ ದಾಖಲಿಸಿದ್ದಾರೆ.
ನೇಣು ಬಿಗಿದ ಸ್ಥಿತಿಯಲ್ಲಿ ಗೃಹಿಣಿಯ ಶವ ಪತ್ತೆಯಾಗಿದೆ. ಹುಬ್ಬಳ್ಳಿ ನಗರದ ನಂದಗೋಕುಲ ಬಡಾವಣೆಯಲ್ಲಿ ಈ ಘಟನೆ ನಡೆದಿರೋದು. ಪತಿ ಶಿವಾನಂದ ಮನೆಯವರ ವಿರುದ್ಧ ಪೋಷಕರು ಆರೋಪ ಮಾಡ್ತಿದ್ದಾರೆ. 31 ವರ್ಷದ ಜಯಶ್ರೀ ಬಡಿಗೇರ್ ಮೃತ ಗೃಹಿಣಿ. ಶಿವಾನಂದ ಎನ್ನುವರ ಜೊತೆ ಜಯಶ್ರೀ ಮದುವೆಯಾಗಿತ್ತು. ಆದರೆ ಮದುವೆಗೂ ಮುಂಚೆ ಶಿವಾನಂದ ಬೇರೆ ಯುವತಿಯನ್ನ 13 ವರ್ಷದಿಂದ ಪ್ರೀತಿಸ್ತಿದ್ದ ಅಂತ ಹೇಳಲಾಗ್ತಿದೆ. ಮದುವೆ ನಂತರ ಜಯಶ್ರೀಗೆ ವಿಷಯ ಗೊತ್ತಾಗಿ ಪತಿ ಪತ್ನಿ ನಡುವೆ ಆಗಾಗ ಗಲಾಟೆ ಕೂಡ ಆಗ್ತಾನೇ ಇತ್ತು. ಜಯಶ್ರೀಗೆ ಪತಿ ಶಿವಾನಂದ್ ಮಾನಸಿಕ ಕಿರುಕುಳವನ್ನ ನೀಡ್ತಾ ಇದ್ದ, ನಮ್ಮ ಮಗಳನ್ನ ಕೊಲೆ ಮಾಡಿ ನೇಣು ಹಾಕಿದ್ದಾನೆ ಅಂತ ಸದ್ಯ ಪೋಷಕರು ಆರೋಪ ಮಾಡಿದ್ದಾರೆ. ವಿಜಯಪುರದ ಜೋರಾಪುರ ಪೇಟೆಯ ಮಲಯ್ಯನ ಓಣಿಯಲ್ಲಿ ಅನ್ನದಾಸೋಹ ಏರ್ಪಡಿಸಿದ್ದು, ಭಕ್ತಾದಿಗಳು ಊಟ ಮಾಡಿ ಉಳಿದ ಊಟವನ್ನ ವಿಜಯಪುರದ ಬಸ್ ನಿಲ್ದಾಣದಲ್ಲಿ ಯುವಕರೊಬ್ಬರು ಹಸಿದವರಿಗೆ ಊಟವನ್ನ ನೀಡಿದ್ದಾರೆ. ಇನ್ನು ಹಸಿದು ಮಲಗಿದವರನ್ನ ಎಚ್ಚರಿಸಿ ಯುವಕರು ಊಟ ನೀಡ್ತಾ ಇರುವಂತಹ ದೃಶ್ಯ ಕಂಡುಬಂದಿದೆ. ಯುವಕರ ಈ ಕೆಲಸಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಿದೆ.
ಎಲ್ಲರೂ ನಮಸ್ಕಾರ. ನಾವು ಜೋರಾಪುರ ಪೇಟೆ ಮಲ್ಲೇನೋಣಿಯವರು. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಉಳಿದಿರತಕ್ಕಂಥ ಪ್ರಸಾದವನ್ನು ತಂದು ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ಯಾವುದೇ ಊರಿತ್ರ ಊರಿಗೆ ಬಂದವರು.
ವಿಶ್ವವಿಖ್ಯಾತ Mysuru dasaraದ ಹಿನ್ನೆಲೆಯಲ್ಲಿ ದಸರಾ ಆನೆ ಕಂಜನ ಫುಟ್ಬಾಲ್ ಆಟ ಆಡಿ ಎಂಜಾಯ್ ಮಾಡಿದೆ. ಮಾವುತ ಕಾವಾಡಿಗರ ಮಕ್ಕಳ ಜೊತೆ ಫುಟ್ಬಾಲ್ ಆಟ ಆಡಿದ ದಸರಾ ಆನೆ ಕಂಜನ ಮಕ್ಕಳೊಂದಿಗೆ ಫುಲ್ ಎಂಜಾಯ್ ಮಾಡಿರುವಂತಹ ದೃಶ್ಯ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
ಇನ್ನೊಂದ್ಸಲ ಇನ್ನೊಂದ್ಸಲ.
ಬೀದರ್ನ ಜಿಲ್ಲಾ ಒಳಾಂಗಣ ಕ್ರೀಡಾಂಗಣದಲ್ಲಿ ಸಚಿವರು ಅಧಿಕಾರಿಗಳೊಂದಿಗೆ ಬ್ಯಾಡ್ಮಿಂಟನ್ ಆಡಿದರು. ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಸಿಇಒ ಗಿರೀಶ ಬಂದೊಲೆ ಜೊತೆ ಸಚಿವ ರಹೀಂ ಖಾನ್, ಸಚಿವ ಈಶ್ವರ್ ಖಂಡ್ರೆ ಬ್ಯಾಡ್ಮಿಂಟನ್ ಆಟ ಆಡಿದ್ದಾರೆ. ನೂತನ ಜಿಲ್ಲಾಡಳಿತ ಸಂಕೀರ್ಣ ನಿರ್ಮಾಣದ ಚಾಲನೆಯ ಬಳಿಕ ಸಚಿವರು ಜಿಲ್ಲಾ ಕ್ರೀಡಾಂಗಣಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಬಳಿಕ ಒಳಾಂಗಣ ಕ್ರೀಡಾಂಗಣದಲ್ಲಿ ಕೆಲ ಹೊತ್ತು ಬ್ಯಾಡ್ಮಿಂಟನ್ ಆಡಿದ್ರು. ಸಚಿವ ಈಶ್ವರ್ ಖಂಡ್ರೆಗೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಸಾಥ್ ನೀಡಿದ್ರೆ, ಸಚಿವ ರಹೀಂ ಖಾನ್ಗೆ ಇನ್ನು ಸಿಇಒ ಗಿರೀಶ್ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ.
ಹಾ, ಆರಿ.
ವಿಶ್ವವಿಖ್ಯಾತ mysuru dasara ಮಹೋತ್ಸವದ ಜಂಬೂ ಸವಾರಿಗೆ ಸಿದ್ಧತೆಗಳು ಭರದಿಂದ ಸಾಗ್ತಿವೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಆನೆಗಳಿಗೆ ಅರಮನೆಯಲ್ಲಿ ರಾಜಾತಿಥ್ಯವನ್ನ ನೀಡಲಾಗ್ತಿದೆ. ಇನ್ನು ಶಕ್ತಿ ತೂಕವನ್ನ ಹೆಚ್ಚಿಸೋದಕ್ಕೆ ದಿನಕ್ಕೆ 2 ಬಾರಿ ವಿಶೇಷ ಪೌಷ್ಟಿಕ ಆಹಾರವನ್ನ ನೀಡಲಾಗ್ತಿದೆ. ಬೆಳಗ್ಗೆ ಮತ್ತು ಸಂಜೆ ತಾಲೀಮು ಮುಗಿಸಿ ಬಂದ ನಂತರದಲ್ಲಿ ಗಂಡಾನೆಗಳಿಗೆ ಸರಾಸರಿ ಪ್ರತಿದಿನ 750 ಕೆಜಿ ಆಹಾರ, ಪ್ರತಿ ಹೆಣ್ಣಾನೆಗೆ ಸರಾಸರಿಯಾಗಿ 450ರಿಂದ 500 ಕೆಜಿ ಆಹಾರವನ್ನ ಅರಣ್ಯ ಇಲಾಖೆ ನೀಡ್ತಾ ಇದೆ. ಆನೆಗಳ ಶಕ್ತಿ ವೃದ್ಧಿಗೆ ವಿಶೇಷ ಕಾಳಜಿಯನ್ನ ವಹಿಸಲಾಗ್ತಿದೆ. ಅದಕ್ಕಾಗಿ ವಿಶೇಷ ಅಡುಗೆ ಕೋಣೆ ಕೂಡ ನಿರ್ಮಾಣ ಮಾಡಿದ್ದಾರೆ.
ತಾವೇ ಹುಡುಕೊಳ್ತಾ ಇದ್ವು. ಜೊತೆಗೆ ಆ ಕಾಡಿನಿಂದ ಮೇಯ್ಕೊಂಡು ಬಂದಂತಹ ಆನೆಗಳಿಗೆ ಮಾವುತ ಮತ್ತು
ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದಲ್ಲಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಬ್ರಹ್ಮ ರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಪಟ್ಟಣದ ಸಂತೆ ಬೀದಿಯ ಲಕ್ಷ್ಮೀ ವೆಂಕಟರಮಣ ದೇವಾಲಯದಲ್ಲಿ ಹೋಮ, ಹವನ, ಅಭಿಷೇಕ ಸೇರಿ ವಿವಿಧ ಧಾರ್ಮಿಕ ಕಾರ್ಯಗಳು ನೆರವೇರಿತು. ರಥೋತ್ಸವಕ್ಕೂ ಮುನ್ನ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ದೇವಾಲಯಕ್ಕೆ ಆಗಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ನಂತರ ರಥೋತ್ಸವಕ್ಕೆ ಚಾಲನೆಯನ್ನು ನೀಡಿದರು. ಗೋವಿಂದ ನಾಮಸ್ಮರಣೆ ಮಾಡುತ್ತಾ ನೂರಾರು ಭಕ್ತರು ರಥವನ್ನ ಎಳೆದು ತಮ್ಮ ಹರಕೆಯನ್ನ ತೀರಿಸಿದ್ದು ವಿಶೇಷವಾಗಿತ್ತು. ರಥೋತ್ಸವಕ್ಕೆ ಆಗಮಿಸಿದಂತ ಭಕ್ತಾಭಿಮಾನಿಗಳಿಗೆ ಅನ್ನ ಸಂತರ್ಪಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಗೌರಿ ಗಣೇಶ ಹಬ್ಬಕ್ಕೆ ದಿನಗಣನೆ ಶುರುವಾಗಿದ್ದು, ಶ್ರೀರಂಗಪಟ್ಟಣದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬಿಜೆಪಿಯ ಮುಖಂಡ ಸಚ್ಚಿದಾನಂದ ಮಹಿಳೆಯರಿಗೆ ಬಾಗಿನ ಕೊಡುವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ತಂದೆಯನ್ನ ಕೃಷ್ಣ ಶಂಕರ್ ರೆಡ್ಡಿ ಚಾರಿಟೇಬಲ್ ಟ್ರಸ್ಟ್ ಹೆಸರಿನಲ್ಲಿ ಮಹಿಳೆಯರಿಗೆ ಬಾಗಿನ ಕೊಡುವಂತಹ ಕಾರ್ಯಕ್ರಮವನ್ನು ನಡೆಸಿ ಬೆಂಬಲಿಗರೊಂದಿಗೆ ವೇದಿಕೆ ನಿರ್ಮಾಣದ ಸಿದ್ಧತೆ ಕಾರ್ಯವನ್ನು ಪರಿಶೀಲಿಸಿದರು. ಕಾರ್ಯಕ್ಕೆ ಮಾಜಿ ಸಚಿವರಾಗಿರುವಂತಹ ಶ್ರೀರಾಮುಲು ಎನ್ನ ಮಹೇಶ್ ನಾರಾಯಣಗೌಡ ಆಗಮಿಸಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಆಗಮಿಸುವಂತೆ ಸಚ್ಚಿದಾನಂದ ಅವರು ಮನವಿ ಮಾಡಿದರು.